ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಅತಿ ಹೆಚ್ಚು ನೀರು ಹರಿದು ಬಂದಿರುವುದರಿಂದಲೇ ಹತ್ತಿ ಹೊಲಗಳಲ್ಲಿ ನೀರು ನಿಂತಿವೆ. ಕೃಷ್ಣ ಭಾಗ್ಯ ಜಲನಿಗಮದ ವ್ಯಾಪ್ತಿಯ ಕಾಲುವೆ ಇದಾಗಿದ್ದು, ಮುಂಜಾನೆ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ಕೊನೆ ಭಾಗದ ರೈತರ ಜಮೀನುಗಳಿಗೆ ನೀರು ಬಂದು ವಡಿಗೇರ ತಾಲೂಕಿನ ಭಾಗದ ರೈತರ ಹೊಲಗಳಿಗೆ ಏಕಾಏಕಿ ನೀರು ನುಗ್ಗಿರುವುದರಿಂದ ಹತ್ತಿ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ ಎಂದು ರೈತರು ತಮ್ಮ ನೋವುಗಳನ್ನು ಹಂಚಿಕೊಂಡರು. ಕೊನೆಯ ಭಾಗದ ರೈತರಿಗೆ ಮುಂಚಿತವಾಗಿ ನೀರು ಬಿಡಲಾಗುತ್ತದೆ. ಕೊನೆಯ ಭಾಗದ ರೈತರು ತಮ್ಮ ತಮ್ಮ ಬೆಳೆಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುತ್ತಿದ್ದರು. ನಮ್ಮ ಬೆಳೆಗಳು ಹಾನಿಯಾಗಿರುವುದಕ್ಕೆ ಕೃಷ್ಣ ಭಾಗ್ಯ ಜಲನಿಗಮ ಅಧಿಕಾರಿಗಳೇ ನೇರ ಹೊಣೆಗಾರರು ಎಂದು ಹೇಳಿದರು. ಸುಮಾರು 60ಕ್ಕೂ ಹೆಚ್ಚು ಎಕರೆ ಜಮೀನಿನ ಬೆಳೆ ನೀರು ಪಾಲಾಗಿದೆ ಎಂದು ಹೇಳಿದರು. ಕೊನೆ ಭಾಗದ ಅನ್ನದಾತರು ಕಂಗಾಲಾಗಿದ್ದು, ವಡಗೇರಾದ ಎಸ್ಪಿಸಿ ಕಾಲುವೆಯ 25ನೇ ವಿತರಣೆ ಕಾಲುವೆ ಒಡೆದು ಬೆಳೆ ಹಾನಿಯಾಗಿದ್ದು, ವಡಿಗೇರಾದ ಕೊನೆ ಭಾಗದ ವಿತರಣಾ ಕಾಲುವೆಯಲ್ಲಿನ ಹೂಳು ತೆಗೆಯದೆ ಯಾವುದೇ ದುರಸ್ತಿ ಕಾರ್ಯವನ್ನು ಸಹ ಮಾಡದೆ ಅಧಿಕಾರಿಗಳು ಏಕಾಏಕಿ ನೀರು ಬಿಟ್ಟಿದ್ದರಿಂದ ಪರಿಣಾಮ ಕಾಲುವೆ ಕೊಚ್ಚಿಕೊಂಡು ರೈತರ ಜಮೀನಿಗೆ ನೀರು ನುಗ್ಗಿದ್ದು, ಕಾಲುವೆ ಒಡೆದು 20 ದಿನಗಳಾದರೂ ಕೂಡ ಕೃಷ್ಣ ಭಾಗ್ಯ ಜಲನಿಗಮದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ. ನೀರು ಬಂದ್ ಮಾಡದೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕೊನೆ ಭಾಗದ ರೈತರು ಆರೋಪವನ್ನ ಕೇಳಿಬಂದಿದೆ. ಬೆಳೆ ಹಾನಿಯಿಂದ ಕಂಗಾಲಾಗಿದ್ದೇವೆ ಎಂದು ಅನ್ನದಾತರು ಹೇಳಿದ್ದಾರೆ. ನಮ್ಮ ಕಷ್ಟ ಯಾರಿಗೆ ಹೇಳಬೇಕು ಸರ್? ಜಮೀನು ಲೀಸ್ ಪಡೆದು ಕೃಷಿ ಮಾಡಿ ಬದುಕು ಸಾಗಿಸುತ್ತಿದ್ದ ಬಡ ಕುಟುಂಬ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ನೇಣು ಹಾಕಿಕೊಂಡು ಸಾಯುತ್ತೇವೆ ಎಂದು ರೈತ ಮಹಿಳೆ ನರಸಮ್ಮ ಹೇಳಿಕೊಂಡಿದ್ದಾರೆ. ಇನ್ನು ಸುತ್ತಮುತ್ತ ಇರುವ ರೈತರ ಜಮೀನುಗಳು ಕೂಡ ನೀರು ತುಂಬಿ ಹಾಳಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡುವುದರ ಜೊತೆಗೆ ಹಾಳಾದ ಹತ್ತಿ ಬೆಳೆಗೆ ಪ್ರತಿ ಎಕರೆಗೆ 1 ಲಕ್ಷ ಸೂಕ್ತ ಪರಿಹಾರ ನೀಡಬೇಕು, ನೀರು ಬಂದ್ ಮಾಡಿ ಕಾಲುವೆ ದುರಸ್ತಿ ಮಾಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. ವರದಿ ರಾಜಶೇಖರ ಮಾಲಿ ಪಾಟೀಲ್, ಯಾದಗಿರಿ, Viva news Kannada.
ಜಮೀನೆಲ್ಲ ಹಾಯ್ಕೊಂಡಿದ್ದೀವಿ. ಆದರೂ 4-5 ಎಕರೆ ಹೊಲ ಫುಲ್ಲು ನೀರೆಲ್ಲ ನಿಂತ್ಕೊಂಡು ಹಾಳಾಗಿದೆ. ಹತ್ತಿ ಬೆಳೆ ಎಲ್ಲ ಒಣಗೋಗಿದೆ ನೀರಿಂದ. ನೀರಿನ ಕ್ಯಾನಲ್ ನೀರಿಂದ ಪ್ರಮಾಣ ಹೆಚ್ಚಿಗಾಗಿ ನಮ್ಮ ಜಮೀನೆಲ್ಲ ಹಾನಿಯಾಗಿದೆ. ಅದಕ್ಕೆ ಸರ್ಕಾರ ಎಷ್ಟನ ಪರಿಹಾರ ಕೊಟ್ಟರೆ ನಾವು ಹೆಂಡ್ರು ಮಕ್ಕಳು ಬದುಕೋ ಚಾನ್ಸ್ ಇದೆ. ಸಾಲ ಸೋಲ ಮಾಡಿ ತಂದಿದ್ದೆಲ್ಲ ದುಡ್ಡು ಮುಂದಿನ ವರ್ಷ ಕಟ್ಟಬೇಕಂದ್ರೂ ನಮ್ಮ ಹತ್ರ ಇಲ್ಲ. ಬೆಳೆ ಬೆಳೆದು ಕಟ್ಟಬೇಕು. ಆದರೆ ನಮ್ಮ ಬಡತನ ರೀತಿಯಲ್ಲಿ ಜಮೀನು ನೋಡ್ಕೊಂಡೆಲ್ಲ ದುಡ್ಕೊಂಡು ತಿನ್ನೋರು ನಾವು, ಎಲ್ಲ ಹಾಳಾಗಿದೆ ಸರ್. ಆದರೆ ಇವಾಗ ನಮ್ಮ ಪರಿಸ್ಥಿತಿ ನೋಡ್ಬೇಕಂದ್ರೆ ಜಮೀನಲ್ಲಿ ಕಾಲು ನಿಂದ್ರಲ್ಲ, ಹೆಂಡ್ರು ಮಕ್ಕಳು ಸಾಲದಿಂದಾಗಿ ಸಾಯೋ ಪರಿಸ್ಥಿತಿ ಬಂದಿದೆ.
ಹೊಲೆ ಹೊಡೆದ್ಗೆಸಿಂದು ಓಟು ಹೊಲೆಲ್ಲ ನೀರು ಹರಿಬಿದ್ದು ಬೆಳೆ ಎಲ್ಲ ಸತ್ತೋಗಿದೆ. ಇವಾಗ ನಮ್ಗೆ ಏನದ ಮುಂದೆ ಪರಿಹಾರ ಕೊಡ್ಬೇಕು ನೋಡ್ರಿ.
ಮಾಡಿ ಬದುಕು ಮಾಡ್ಬೇಕು, ಮತ್ತೇನು ಮಾಡ್ಬೇಕು? ಸಾಲನೇ ಮಾಡ್ಬೇಕು. ಸಾಲ ಮಾಡಿ ಎಲ್ಲೇನ ನಿಮ್ಮಂಥ ಭಕ್ತರ ಬಳಿ ಸಾಲ ತಂದು ಜೀವನ ಮಾಡಿ ಮಕ್ಳ ಮರುಗಳಿಗೆ ಹಾಕ್ಲಕ್ ಬರ್ತದ. ಇಲ್ಲ ನ್ಯಾಣ ಹಾಕ್ಯಂಡ್ ಸಾಯ್ಬೇಕಾಗ್ತದ ನೋಡ್ರಿ. ನಮ್ಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ನ್ಯಾಣ ಹಾಕ್ಯಂಡ್ ಸಾಯ್ಬೇಕಾಗ್ತದ ನೋಡ್ರಿ. ಇಷ್ಟು ತರಾಸ ಆಗ್ಬಿಟ್ಟ ನೋಡ್ರಿ. ಎಲ್ಲ ಹೊಲ ಎಲ್ಲ ನೀವು ನೋಡ್ತಾ ಇದ್ರಲ್ರಿ ನೋಡ್ರಿ, ಹೊಲಗಳು ಏನು ಸತ್ಯನಾಶ ಆಗಿ ಹೋಗ್ಯಾವ ಅಂಬದು ನಿಮ್ಗೆಲ್ಲ ಗೊತ್ತಲ್ಲ. ಪರಿಹಾರ ಕೊಡ್ಬೇಕ್ರಿ. ಇದ್ರಂತೆ ನಮ್ದು ಒಂದಂದ್ರ ಒಂದಲ್ರಿ, ಎಲ್ಲ ಜಮೀನು ಪೂರಾ ಫುಲ್ ಆಗ್ಬಿಟ್ಟದ್ರಿ. ಪಾಪ ಎಲ್ಲರೂ ಬಡ ಜನನೇ, ಯಾರೇನಿದ್ದವ್ರಲ್ಲ, ಎಲ್ಲರೂ ಇದ್ರಾಗೆ ಬದುಕೋದು, ಇದ್ರಾಗೆ ಜೀವನ ಮಾಡೋದು. ಇನ್ನೊಂದ್ ತೌಲಿಗೆ ಹೋದ್ರನ ಮಕ್ಳು ಮರಿನ ಕಟ್ಕೊಂಡು ಎಲ್ಲಿಗೆ ಹೋಗ್ಬೇಕ್ರಿ ನಾವು? ಪೂರ್ತಿ ನಾವು ಎಲ್ಲಿ ಜೀವನ ಮಾಡೋದು? ನಮ್ಗೆ ಸರ್ಕಾರ ಏನದ ಇವಾಗ ಪರಿಹಾರ ಮಾಡ್ಬೇಕ್ರಿ.